ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಇವತ್ತು ಜನರ ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ ಈಗಾಗಲೇ ಆಯುಷ್ಮಾನ್ ಭಾರತ ಇರ್ಬೋದು, ಜನೌಷಧಿ ಕೇಂದ್ರ ಇರ್ಬೋದು, ಸ್ಟಂಟ್ ಅಳವಡಿಸುವಂಥ ಕೆಲಸ ಇರ್ಬೋದು, ಎಪ್ಪತ್ತು ವರ್ಷ ವಯೋಮಾನದ ಹಿರಿಯರಿಗೆ ಇವತ್ತು ಉಚಿತ ಆರೋಗ್ಯ ಸೇವೆಯನ್ನು ಕೊಡುವಂಥ ಕೆಲಸವನ್ನು ಇವತ್ತು ಭಾರತ ಸರ್ಕಾರ ಮಾಡ್ತಾ ಇದೆ. ಕರ್ನಾಟಕದಲ್ಲಿ ಆಯುಷ್ಮಾನ್ ಕರ್ನಾಟಕ ಆರೋಗ್ಯ ಅಂತೇಳಿ, ಆರೋಗ್ಯ ಕರ್ನಾಟಕ ಅಂತೇಳಿ ಒಂದು ಯೋಜನೆಯನ್ನು ತಂದಿದೆ. ಅದರ ಮುಖಾಂತರ ಒಂದಷ್ಟು ಸೇವೆಯನ್ನು ಕೊಡ್ತಾ ಇದೆ. ಇದೆಲ್ಲವೂ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ಆರೋಗ್ಯ ಸೌಲಭ್ಯಗಳು ಸಿಗ್ತಾ ಇವೆ. ಪುತ್ತೂರಿನಲ್ಲಿ ಕಳೆದ ಐದು ವರ್ಷದಲ್ಲಿ ಇಲ್ಲಿ ನಿರಂತರವಾಗಿ ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ಕೊರೋನಾ ಬಂದಾಗಲಂತೂ ಈ ಆಸ್ಪತ್ರೆ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಈಡೇರಿಸುವಂಥ ಸಂಗತಿಯನ್ನು ನಾವು ಮಾಡಿದ್ವಿ. ಯಾರ್ಯಾರು ನಮ್ಮ ಮೂತ್ರಕೋಶಕ್ಕೆ ಸಂಬಂಧಪಟ್ಟಂಥ ಕಿಡ್ನಿ ಪೇಷಂಟ್ಗಳಿದ್ದಾರೆ, ಇವರಿಗೆ ಡಯಾಲಿಸಿಸ್ ಯಂತ್ರಗಳನ್ನು, ಡಯಾಲಿಸಿಸ್ ಕೇಂದ್ರವನ್ನು ಆರಂಭ ಮಾಡುವಂಥ ಕೆಲಸವನ್ನು ಮಾಡಿದೆ. ಯಶಸ್ವಿಯಾಗಿ ಪುತ್ತೂರಿನ ಸರ್ಕಾರಿ ಆಸ್ಪತ್ರೆ ಸ್ವಚ್ಛತೆ ಮತ್ತು ಸೇವೆ ಮತ್ತು ಕ್ಲಪ್ತ ಸಮಯಕ್ಕೆ ಆ ಸಂಬಂಧಪಟ್ಟಂಥ ಔಷಧಿಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿತ್ತು. ಆದರೆ ಇವತ್ತು ಕರ್ನಾಟಕ ಸರ್ಕಾರ ಆರ್ಥಿಕ ದುಸ್ಥಿತಿಯಲ್ಲಿ ಇರುವ ಕಾರಣ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಗ್ಯಾರಂಟಿಗಳ ಭರದಲ್ಲಿ ಇವತ್ತು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಏನು ಮೂಲಭೂತ ಸೌಲಭ್ಯವನ್ನು ಕೊಡಬೇಕಿತ್ತೋ ಅದು ಇವತ್ತು ಸಿಗ್ತಾ ಇಲ್ಲ. ರೋಗಿಗಳು ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವೊಂದು ಮೂಲ ಸೌ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗುವಂಥ ಕೆಲಸ ಆಗಿದೆ. ಅದರ ಜೊತೆಯಲ್ಲಿ ತುರ್ತಾಗಿ ಇವತ್ತೊಬ್ಬ ಪೇಷಂಟನ್ನು, ರೋಗಿಯನ್ನು ಯಾವುದೋ ಒಂದು ಊರಿಂದ ಆಸ್ಪತ್ರೆಗೆ ಸಾಗಿಸುವಂಥ ಆ ಆಂಬುಲೆನ್ಸ್ಗೆ ಕೂಡ ಇವತ್ತು ಡೀಸೆಲ್ ಹಾಕದಂಥ ಒಂದು ಪರಿಸ್ಥಿತಿ ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ನಿರ್ನಾ ನಿರ್ಮಾಣ ಆಗಿದೆ. ಅದರ ಜೊತೆಯಲ್ಲಿ ಅಲ್ಲಿಯ ಸ್ವಚ್ಛತೆ ಇರ್ಬೋದು, ಅಲ್ಲಿಯ ಇತರ ವಿದ್ಯುತ್ತಿಗೆ ಸಂಬಂಧಪಟ್ಟಂಥ ಜನ್ರೇಟರ್ ವ್ಯವಸ್ಥೆ ಇರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳಿಗೆ ಇವತ್ತು ಹಣಕಾಸಿನ ಲಭ್ಯತೆ ಇಲ್ಲದೆ ಇವತ್ತು ನಮ್ಮ ಅಲ್ಲಿರುವಂಥ ರೋಗಿಗಳು, ಅಲ್ಲಿರುವಂಥ ನೌಕರರು ಒಂದಷ್ಟು ಇವತ್ತು ಆ ಸೌಲಭ್ಯಗಳ ಕೊರತೆಯಿಂದ ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನು ಮಾಡದಂಥ ಪರಿಸ್ಥಿತಿಯಾಗಿದೆ. ಪುತ್ತೂರು ತಾಲೂಕಿನ ಬೇರೆ ಬೇರೆ ಬಡ ರೋಗಿಗಳು ಆಸ್ಪತ್ರೆಗೆ ಬಂದಾಗ ಅವರಿಗೆ ಅಲ್ಲಿಂದ ಬೇರೆ ಸರ್ಕಾರಿ ಆಸ್ಪತ್ರೆಯಿಂದ ಖಾಸಗಿ ಆಸ್ಪತ್ರೆಗೆ ಕಳಿಸುವಂಥ ಕೆಲಸ ಈ ಒಂದು ಸೌಲಭ್ಯದ ಕೊರತೆಯಿಂದ ಆಗಿದೆ. ನಾನು ಹೇಳುವಂಥದ್ದು, ಸರ್ಕಾರ ತಕ್ಷಣ ಆರೋಗ್ಯ ಸೇವೆಗೆ ಪ್ರಥಮ ಪ್ರಾಶಸ್ತ್ಯವನ್ನು ಕೊಡಬೇಕು.
ದುರ್ದೈವ ಅಂತ ಹೇಳ್ಬೋದು. ಕರ್ನಾಟಕದ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾವೇ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು. ಇವರ ಉಸ್ತುವಾರಿ ಜಿಲ್ಲೆಯಲ್ಲಿ ಈ ರೀತಿಯ ಒಂದು ಪರಿಸ್ಥಿತಿ ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಅಂದರೆ ಕರ್ನಾಟಕದ ಇತರ ಜಿಲ್ಲೆಯಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇರ್ಬೋದು ಅಂತೇಳಿ ಬಹುಶಃ ನಾವು ಊಹಿಸ್ಬೋದು. ಅದಕ್ಕೆ ನಾನು ನಮ್ಮ ಕರ್ನಾಟಕ ಸರ್ಕಾರದ ನಮ್ಮ ಸಚಿವರಲ್ಲಿ, ಆರೋಗ್ಯ ಸಚಿವರಲ್ಲಿ ವಿನಂತಿಯನ್ನು ಮಾಡುವಂಥದ್ದು, ತಕ್ಷಣ ಈ ಸರ್ಕಾರಿ ಆಸ್ಪತ್ರೆಗೆ ಏನೇನು ಇವತ್ತು ಕೊರತೆಗಳಿದೆಯಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಸ್ಟೇಟ್ ಫಂಡಿನಿಂದ ಆ ಅನುದಾನವನ್ನು ಒದಗಿಸಿ ಈ ಒಂದು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಎಲ್ಲ ಸವಲತ್ತನ್ನು ಒದಗಿಸುವಂಥ ಸಂಗತಿಯನ್ನು ಮಾಡಬೇಕು. ಅದರ ಜೊತೆಯಲ್ಲಿ ಇಲ್ಲಿ ಒಂದಷ್ಟು ನೌಕರರ ಕೊರತೆ ಇದೆ. ಆ ನೌಕರರ ಕೊರತೆಯನ್ನು ಭರ್ತಿ ಮಾಡುವ ಮುಖಾಂತರ ಈ ಆಸ್ಪತ್ರೆಯನ್ನು ನಾವು ಈಗಾಗಲೇ ಮೇಲ್ದರ್ಜೆಗೇರಿಸಬೇಕು ಅಂತೇಳಿ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದೆವು. ಸುಮಾರು ಆರು ಎಕರೆ ಜಾಗವನ್ನು ಮಾಡಿದೆವು. ಈ ಆರು ಎಕರೆ ಜಾಗದಲ್ಲಿ ಸುಸಜ್ಜಿತ ಆಸ್ಪತ್ರೆಗೆ ಇವತ್ತು ಏನೇನು ಕಟ್ಟಡಗಳು ಬೇಕೋ ಅದನ್ನು ಒದಗಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ನಮ್ಮ ಆರೋಗ್ಯ ಸಚಿವರಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇನೆ.